ಅದೃಷ್ಟ ರೇಖೆಯಲ್ಲಿ ಇಲ್ಲದಿರುವುದನ್ನು ಬಯಸುವೆ ಏಕೆ? ದಕ್ಕದೇ ಇರುವುದನ್ನು ಪಡೆದುಕೊಳ್ಳಲು ಪ್ರಯತ್ನಿಸಿದಲ್ಲಿ ಅನಾಹುತಗಳೇ ಹೆಚ್ಚು. ಜೋಕೆ. ಭಗವಂತನು ನಮಗಾಗಿ ಏನನ್ನು ಕೊಟ್ಟಿರುವನೋ ಅದರಲ್ಲೇ ತೃಪ್ತಿಪಟ್ಟುಕೋ ಓ ಮಂಕಿ. ಹಣೆ ಬರಹದಲ್ಲಿ ಇಲ್ಲದನ್ನು ಪಡೆದುಕೊಳ್ಳುವ ಹಠ ಬೇಕೆ ಆಯಸ್ಸು ಎಂಬ ಚೌಕಟ್ಟಿನಲ್ಲಿ ಬದುಕುತ್ತಿರುವ ಈ ಜೀವಕ್ಕೆ? ಶಿವ ಕೊಟ್ಟಿರುವ ಈ ಜನ್ಮ ನಮಗೆ ಸಿಕ್ಕಿರುವುದು ಜನ್ಮ ಜನ್ಮಾಂತರಗಳ ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೆ. ಮುಕ್ತಿ ಒಂದೇ ಬೇಕಿರುವುದು ಈ ದೇಹದೊಳಗಿರುವ ಆತ್ಮಕ್ಕೆ. ಸತ್ಯ, ನ್ಯಾಯ, ನೀತಿ, ಧರ್ಮದ ದಾರಿಯಲ್ಲಿ ನಡೆದರೆ ಭಗವಂತನ ಕೃಪೆಯಿಂದ ಹೋಗುವೆ ಮೋಕ್ಷಕ್ಕೆ. ಧರ್ಮದ ದಾರಿಯಲ್ಲಿ ನಡೆದರೆ ಭಗವಂತನ ಕೃಪೆಯಿಂದ ಹೋಗುವೆ ಮೋಕ್ಷಕ್ಕೆ. ಭಗವಂತನ ಕೃಪೆಯಿಂದ ಹೋಗುವೆ ಮೋಕ್ಷಕ್ಕೆ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.